Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಯಲ್ಲಿ ನಾನು ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ಯಾವ ರೀತಿ ಬೆಸ್ಟ್ ಹೇರ್ ಡೈ ಮಾಡ್ಕೋಬಹುದು, ಈ ಹೇರ್ ಡೈನ ನೀವು ಸ್ಟೋರ್ ಕೂಡ ಮಾಡ್ಕೋಬಹುದು. ಎಸ್, ನಾವು ಬಿಸಾಕುವಂತಹ ವಸ್ತುನೇ ಅಡುಗೆ ಮನೆಯಲ್ಲಿ ಯೂಸ್ ಮಾಡಿ ಬಿಸಾಕುವಂತಹ ವಸ್ತುವಲ್ಲಿ ಅದರಿಂದ ಕಸದಿಂದ ರಸವನ್ನಾಗಿ ಮಾಡಿಕೊಂಡು best hair dye in the world ಅಂತಾನೆ ಅಂತೀನಿ. ಅಷ್ಟೇ ಅಲ್ಲ, ಬಿಳಿ ಕೂದಲನ್ನ ಕಪ್ಪನ್ನಾಗಿ ಕನ್ವರ್ಟ್ ಮಾಡೋದಲ್ಲದೆ ಇದು ಕೂದಲಿನ ಬುಡಕ್ಕೆ ಒಂದು ಶಕ್ತಿ ಕೊಡುತ್ತೆ, ನರಿಶ್ಮೆಂಟ್ ಕೊಡುತ್ತೆ. ಸೊ that ನಮ್ಗೆ ಏನಾದರೂ ಹಾರ್ಮೋನಲ್ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನ ನಮ್ಮ ಕೂದಲ ಮೇಲೆ ಅದು that means ಇನ್ನು ಚಿಕ್ಕ ವಯಸ್ಸಲ್ಲೇ ನಮಗೆ ಬಿಳಿ ಕೂದಲು ಬಂದ್ಬಿಡುತ್ತೆ. ಸೊ ಅದೆಲ್ಲ ಕಾರಣ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ. ಸೊ ಈ ಒಂದು ಹೇರ್ ಡೈ ನಾನೇನು ತೋರಿಸ್ತಾ ಇದ್ದೀನಿ, ಇದು ಬುಡಕ್ಕೆ ಹೋಗಿ ಕೂದಲಿನ ರೂಟ್ಸ್ ಏನಿರುತ್ತೆ ಆ ಹಾರ್ಮೋನ್ಸ್ ಎಫೆಕ್ಟ್ ಆ ರೂಟ್ಸ್ನ ಮೇಲೆ ಆಗದೆ ಇರೋ ಹಾಗೆ ತಡೆಗಟ್ಟಿ ವೈಟ್ ಹೇರ್ಸ್ನ ಬ್ಲ್ಯಾಕ್ ಹೇರ್ನಾಗಿ ಕನ್ವರ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಕೂದಲು ಕೂಡ ಉದುರೋದು ನಿಂತು ಹೋಗುತ್ತೆ. ಅಂತಹ ಇಂಗ್ರೀಡಿಯೆಂಟ್ಸ್ನ ನಾನು ಹಾಕಿದ್ದೀನಿ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಯಾವುದಪ್ಪ ಅದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಬನ್ನಿ ಹಾಗಾದ್ರೆ ಈ ನ್ಯಾಚುರಲ್ ಹೇರ್ ಡೈ ಮನೇಲಿ ಯಾವ ರೀತಿ ಮಾಡ್ಕೋಬಹುದು ಅಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಬಿಸಾಕುವಂತಹ ವಸ್ತುಗಳಿಂದ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಹಾಕೊಳ್ತಾ ಇರೋದು ನೀರುಳ್ಳಿ ಸಿಪ್ಪೆ. ನಾವೇನು ಬಿಸಾಕ್ತೀವಲ್ಲ ನೀರುಳ್ಳಿ ಸಿಪ್ಪೆ ಹಾಕೊಳ್ಳಿ. ನಾನು ಅದನ್ನ ತವಾ ಮೇಲೆ ಹಾಕೊಳ್ತಾ ಇದ್ದೀನಿ, ಐರನ್ ತವಾ. ಓಕೆ, ಈ ಇದರಲ್ಲಿರುವಂತಹ ಒಂದು ಐರನ್ ಅಂಶ ಮನೆಯಲ್ಲಿ ಚಪಾತಿ ಮಾಡುವಂಥ ತವ ಇದ್ದೇ ಇರುತ್ತಲ್ವ, ಅಂಥದ್ರಲ್ಲಿ ನೀವು ಹಾಕೋಬೇಕು. ಸೊ that ಅದರಲ್ಲಿರುವಂತಹ ಐರನ್ ಅಂಶ ನಮ್ಮ ಕೂದಲಿಗೆ ಹೋಗುತ್ತೆ. Iron content is very very important for the hair growth and to turn the grey hair into black ಅಂತಲೇ ಅಂತೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ನೀರುಳ್ಳಿನ ಹಾಕೋಬೋದು. ನೆಕ್ಸ್ಟ್ ನನ್ನ ಹತ್ರ ಇದೆ ಹೀರೆಕಾಯಿಯ ಸಿಪ್ಪೆ. ನಾವು ಅಡುಗೆ ಮಾಡುವಾಗ ಹೀರೆಕಾಯಿ ಸಿಪ್ಪೆ ಸುಲಿದು ನಾವು ಪೀಲ್ ಮಾಡಿ ಅಡುಗೆ ಮಾಡ್ತೀವಲ್ಲ, ಆ ಸಿಪ್ಪೆನ ನಾನು ಬಿಸಾಕಿಲ್ಲ, ಇದನ್ನ ಒಣಗಿಸ್ಕೊಂಡು ನಾನು ಹಾಕ್ಕೊಂಡಿದ್ದೀನಿ. ನಮ್ಮ ಹತ್ರ ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ಇದು ಟೋಟಲಿ ಆಪ್ಷನಲ್. ಈಗ ನಾನು ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಎಲ್ಲಿವರೆಗೂ ನಾವು ಹುರ್ಕೋಬೇಕು ಅಂದರೆ ಇದೆಲ್ಲ ಬ್ಲ್ಯಾಕ್ ಆಗಬೇಕು. ಬ್ಲ್ಯಾಕ್ ಆಗೋ ತನಕ ನಾವು ಇದನ್ನ ಹುರ್ಕೋಬೇಕು. ಓಕೆ, ಇದು ಬ್ಲ್ಯಾಕ್ ಆಗೋ ತನಕ ನಾನು ಇದನ್ನ ಹುರ್ಕೊಳ್ತೀನಿ. ಅದಾದಮೇಲೆ ಬಂದು ನಿಮಗೆ ತೋರಿಸ್ತೀನಿ. ನಿಮಗೆ ಕಾಣ್ತಾ ಇರ್ಬೋದು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಇನ್ನೂ ಇದು ಬ್ಲ್ಯಾಕ್ ಆಗಬೇಕು, ಸಂಪೂರ್ಣ ಇದು ಸುಡಬೇಕು. ಓಕೆ, ನಮಗೆ ಬೇಕಾಗಿರೋದು ಇದರಲ್ಲಿರುವಂಥ ಬ್ಲ್ಯಾಕ್ ಅಂಶ.
ಎಸ್, ನೀವು ನೋಡ್ತಾ ಇರ್ಬೋದು ಸಂಪೂರ್ಣ ಕಪ್ಪಗಾಗಿದೆ ನೋಡಿ. ಈಗ ಇದು ನಾನು ಒಂದು ಚಿಕ್ಕ ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನೆಕ್ಸ್ಟ್ ಇದಕ್ಕೆ ಏನು ಹಾಕಬೇಕು ಅಂತ ಆನಿಯನ್ ಪೀಲ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಅಥವಾ ನಿಮ್ಗೆ ಜಾಸ್ತಿ ಬೇಕು ಅಂದರೆ 1.5 ಸ್ಪೂನಷ್ಟು ಮೆಂತ್ಯ ಕಾಳಿನ ಪೌಡರ್. ನಿಮ್ಮ ಮನೇಲಿ ಮೆಂತ್ಯ ಕಾಳಿನ ಪೌಡರ್ ಇಲ್ಲದೆ ಹೋದರೆ ನೀವು ತರಿಸ್ಕೊಳ್ಳಿ, ಅಥವಾ ತರ್ಸ್ಕೊಳ್ಳೋಕ್ಕಾಗದಿದ್ರೆ ಮೆಂತ್ಯ ಕಾಳು ಇದ್ದೇ ಇರುತ್ತೆ, ಅದನ್ನ ಕೂಡ ನೀವು ಬ್ಲ್ಯಾಕ್ ಆಗಿ ನೀವು ಈ ರೀತಿ ಹುರ್ಕೋಬೇಕು. ಅದು ಕೂಡ ಬ್ಲ್ಯಾಕಿಶ್ ಆಗಬೇಕು, ಸಂಪೂರ್ಣ ಸುಡಬೇಕು. ಓಕೆ, ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಕೂಡ ಸಂಪೂರ್ಣ ಬ್ಲ್ಯಾಕಿಶ್ ಆಯಿತು ನೋಡಿ. ಈಗ ಇದನ್ನು ಕೂಡ ನಾನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇಂಗ್ರೀಡಿಯೆಂಟ್ ಕರಿಬೇವಿನ ಸೊಪ್ಪು, ಇದನ್ನು ಕೂಡ ಒಣಗಿಸ್ಕೊಂಡಿದ್ದೀನಿ ನಾನು, ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಜಸ್ಟ್ ಮಿನಿಟ್ ನೋಡಿ, ಇದು ಕೂಡ ಬ್ಲ್ಯಾಕಿಶ್ ಆಗಬೇಕು. ಎಸ್, ನೀವು ಕಾಣ್ತಾ ಇರ್ಬೋದು ಕರಿಬೇವಿನ ಸೊಪ್ಪು ಕೂಡ ಬ್ಲ್ಯಾಕಿಶ್ ಆಗಿದೆ. ಇದನ್ನ ಈಗ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನನಗೆ ಎಲ್ಲದರ ಒಂದು ಅಂಶ ಈ ರೀತಿ ಸಿಕ್ಕಿದೆ. ಇದನ್ನ ನಾವೀಗ ಪೌಡರ್ ಮಾಡ್ಕೋಬೇಕು. ನೀವು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳಿ, ಇಲ್ಲ ನಾವು ಕುಟ್ಕೊಳ್ತೀವಿ ಅಂತಂದರೆ ಕುಟ್ಟಣಿಯಲ್ಲಿ ಏನಾದರೂ ಹಾಕ್ಕೊಂಡು ನಾವು ಕುಟ್ಕೊತೀವಿ ಅಂತಂದ್ರೂ ಕೂಡ ಹಾಕೋಬೋದು. ಬಟ್ ಮಿಕ್ಸರ್ ನನಗೆ ಇದರ ಫೈನ್ ಪೌಡರ್ ಬೇಕು, ನುಣ್ಣಗಿರುವಂತಹ ಪೌಡರ್ ಬೇಕು. ಸೊ ನಾನೀಗ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ತೆಗೆದುಕೊಂಡು ಬರ್ತೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. ನೀವು ನೋಡ್ತಾ ಇದ್ದೀರಾ ಇಷ್ಟು ಫೈನ್ ಪೌಡರ್ ಆಗಿದೆ ಇದು. ಮಿಕ್ಸರ್ ಜಾರಲ್ಲಿ ಆರಾಮಾಗಿ ಆಗೋಯ್ತು. ಓಕೆ ನೋಡಿ, ಕೈಯಲ್ಲಿ ಯಾವಾಗಲೇ ಏನು ಇದು ನಾನು ಏನೇನು ಮಿಕ್ಸ್ ಮಾಡೇ ಇಲ್ಲ, ಇಷ್ಟು ಬೇಗ ಕೈಯಲ್ಲೆಲ್ಲ ಹತ್ಕೊಳ್ತಾ ಇದೆ, ಇಷ್ಟೊಂದು ಬ್ಲ್ಯಾಕಿಶ್ ಬಂದಿದೆ. ಸೊ ಕೂದಲಿಗೆ ಅಪ್ಲೈ ಮಾಡಿದ ನಂತರ ಇದು ಯಾವ ರೀತಿ ರಿಸಲ್ಟ್ಸ್ ಕೊಡಬಹುದು ಅಂತ ನಿಮ್ಗೆ ಈಗಲೇ ಗೊತ್ತಾಗ್ತಾ ಇದೆ. ಈ ರೀತಿ ನೀವು ಪೌಡರ್ ಮಾಡಿಕೊಂಡು ಬೇಕಾದ್ರೆ ಸ್ಟೋರ್ ಮಾಡ್ಕೊಂಡು ಇಟ್ಕೋಬಹುದು. ಯಾವಾಗೆಲ್ಲ ನಿಮಗೆ ಕೂದಲಿಗೆ ನಾವು ಡೈ ಮಾಡ್ಕೋಬೇಕು ಅಂತ ಅನ್ಸುತ್ತೋ ಆವಾಗ ನೆಕ್ಸ್ಟ್ ನಾನು ಏನು ಸ್ಟೆಪ್ ತೋರಿಸ್ತೀನಲ್ಲ ಆ ರೀತಿ ಮಾಡಿಕೊಂಡು ನೀವು ಅಪ್ಲೈ ಮಾಡಬಹುದು. ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಸ್ಟೆಪ್, ಒಂದು ಫ್ರೆಶ್ ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ಹಾಕೊಳ್ತಾ ಇದ್ದೀನಿ. ನಿಮ್ಮ ಕೂದಲು ಲೆಂತ್ ಎಷ್ಟಿದೆಯೋ ಅಷ್ಟು ಹಾಕೊಳ್ಳಿ. ಓಕೆ, ನಾನೀಗಾಗಲೇ ಹೇಳಿದೆ ಪೌಡ್ರನ್ನ ನೀವು ಸ್ಟೋರ್ ಮಾಡ್ಕೊಂಡು ಇಟ್ಕೋಬಹುದು ಅಂತ. ನಿಮಗೆ ಯಾವಾಗ ಯಾವಾಗ ಅಪ್ಲೈ ಮಾಡ್ಕೋಬೇಕು ಅಂತ ಅನ್ಸುತ್ತೋ ಆವಾಗ ಈ ರೀತಿ ನೀವು ಆಯಿಲ್ನ ಬಿಸಿ ಮಾಡಿಕೊಂಡು ನಿಮಗೆ ಎಷ್ಟು ಗೊತ್ತಾಗುತ್ತೆ ನಿಮಗೆ ನಿಮ್ಮ ಹೇರ್ ಲೆಂತ್, ನಿಮಗೆ ಗ್ರೇ ಹೇರ್ಸ್ ಪ್ರಾಬ್ಲಮ್ ಎಷ್ಟಿರುತ್ತೋ ಆ ಒಂದು ಅಳತೆ ಪ್ರಕಾರ ನೀವು ಹಾಕೋಬಹುದು. ಸ್ವಲ್ಪ ಆಯಿಲ್ ಬಿಸಿ ಆಗಬೇಕು. ನೆಕ್ಸ್ಟ್ ಒಂದು ಸ್ಪೂನ್ ನಾನು ಹಾಕೊಳ್ತಾ ಇದ್ದೀನಿ.
ನೋಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. 2 ಸ್ಪೂನ್ ನಿಯರ್ಲಿ ಒಂದು 4 ಸ್ಪೂನ್ ಕೊಕೊನಟ್ ಆಯಿಲ್ಗೆ ನಾನು 2 ಸ್ಪೂನಷ್ಟು ಈ ಡೈನ ಹಾಕ್ಕೊಳ್ತಾ ಇದ್ದೀನಿ. Dye powder which can be stored. Okay, yes, ಸಾಕು. ನೋಡಿ, ಈ ರೀತಿ ಬರುತ್ತೆ ನಿಮಗೆ. ಸ್ವಲ್ಪ ಅದು ಹಾಕಿದ ತಕ್ಷಣ ಎಣ್ಣೆ ಬಿಸಿಯಾಗಿದ್ದರೆ ಈ ರೀತಿ ಹೊಗೆ ಬರುತ್ತೆ, ಆವಾಗ ಸಾಕು, ಆಫ್ ಮಾಡ್ಕೊಂಬಿಡಿ. ಈಗ ಇದು ರೆಡಿ ಇದೆ. ಈಗಲೂ ಕೂಡ ನೀವು ಇನ್ನು ಸ್ವಲ್ಪ ನಮಗೆ ಬೇಕು ಅಂತ ಅನ್ನೋ ಹಾಗಿದ್ರೆ ಇದೇ ಆಯಿಲ್ಗೆ ಇನ್ನೊಂದು ಸ್ವಲ್ಪ ಬೇಕಾದರೆ ಈ ಪೌಡರ್ನ ನೀವು ಆ್ಯಡ್ ಮಾಡ್ಕೋಬಹುದು. ಓಕೆ, ಅದು ಬಿಸಿ ಇರುತ್ತೆ, ನಡೆಯುತ್ತೆ. ನೋಡಿ, ಸ್ವಲ್ಪ ಇದು ತಣ್ಣಗಾದ ನಂತರ ಇದನ್ನ ಅಪ್ಲೈ ಮಾಡ್ಕೋಬೇಕು. ಈಗ ತಣ್ಣಗಾಗೋವರೆಗೂ ನಾನು ಕಾಯ್ತೀನಿ. ಅದಾದಮೇಲೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. This is Lekha Priya's multipurpose channel for your sake. ನೋಡಿ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ. ಇದಿನ್ನೂ ತಣ್ಣಗಾಗ್ತಾ ಇದೆ. ಇದೀಗ ತಾನೇ ಕೈಯೆಲ್ಲ ಆಗಿತ್ತು ಅಂತ ತೋರಿಸಿದ್ನಲ್ಲ ನಾನು ನಿಮಗೆ, ಕೈಯೆಲ್ಲ ಆಗ್ಬಿಟ್ಟಿದೆ ಫ್ರೆಂಡ್ಸ್ ನೋಡಿ ಅಂತ. ವಾಶ್ ಮಾಡಿಕೊಂಡ್ರು ಇದು ಕೈಯಲ್ಲಿ ಹಾಗಾಗೇ ಇದೆ ನೋಡಿ. ನೋಡಿ, ಇದು ಹೋಗ್ತಾನೆ ಇಲ್ಲ, ಬ್ಲ್ಯಾಕ್ ಅಂಶ ಹಾಗೇ ಇದೆ. ಕೈನ ವಾಶ್ ಮಾಡಿಕೊಂಡ್ರು ಹಾಗೇ ಇದೆ ಬ್ಲ್ಯಾಕ್ ಅಂಶ ಅಂತಂದರೆ you can imagine ಇದನ್ನ ನಾವು ಇಂತಹ ಒಂದು ಒಳ್ಳೆ ಹೇರ್ ಡೈ ಪೌಡರ್ ಎಷ್ಟು ಲಾಂಗ್ ಲಾಸ್ಟಿಂಗ್ ಆಗಿರುವಂತಹ ಒಂದು ರಿಸಲ್ಟ್ ಸಿಗುತ್ತೆ. ತುಂಬ ದಿನ ಇದು ಕೂದಲಲ್ಲಿ ಉಳ್ಕೊಳ್ಳುತ್ತೆ ಅಂತ ಇದೇ ಸಾಕ್ಷಿ ಅಲ್ವಾ? ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿ ಅಲ್ವಾ? ಬಿಸಾಕುವಂತಹ ನೀರುಳ್ಳಿಯ ಸಿಪ್ಪೆ, ಅದನ್ನ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು, ಮೆಂತೆಕಾಳು ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ ಅಲ್ವಾ? ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ರೆ ನಿಜವಾಗಿಯೂ ಆಶ್ಚರ್ಯ ಆಗುತ್ತೆ. ಅಷ್ಟೇ ಒಳ್ಳೆ ಒಂದು ರಿಸಲ್ಟ್ ಕೊಡುತ್ತೆ. ಸೊ ಇದನ್ನು ನೀವು ಯಾಕೆ ಅಪ್ಲೈ ಮಾಡ್ಕೋಬಾರ್ದು, ರಿಸಲ್ಟ್ನ ಪಡ್ಕೋಬಾರ್ದು, ಯೋಚನೆ ಮಾಡಿ. ಆಮೇಲೆ ನಾನು ಹೇಳಿದೆ ನಿಮಗೆ, ಆ ಪೌಡರ್ ನೀವು ಸ್ಟೋರ್ ಮಾಡ್ಕೊಂಡು ಇಟ್ಕೋಬಹುದು, ಆಯಿಲಲ್ಲೇ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೋದು ಅಂತ ಡೌಟ್ ಕೇಳಬಹುದು, ಕಾಮೆಂಟಲ್ಲಿ ಬಂತು ನೀವು. ಎಸ್, ಧಾರಾಳವಾಗಿ ನೀವು ಈ ರೀತಿ ಮಾಡಬಹುದು. ಈ ಒಂದು ಪೌಡರ್ನ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟು ಕೊಕೊನಟ್ ಆಯಿಲಲ್ಲಿ ನಾನು ಯಾವ ರೀತಿ ತೋರಿಸಿದ್ನೋ ಆ ರೀತಿ ಬಿಸಿ ಮಾಡಿಕೊಂಡು ಒಂದು ಕಂಟೈನರ್ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ವರ್ಷ ಆದರೂ ಕೆಡಲ್ಲ. ನೀವು ಬೇಕಾದಾಗ ಬೇಕಾದರೆ ಇದನ್ನ ಜಸ್ಟ್ ಹಾಕ್ಕೊಂಡು ನೀವು ಸ್ಟರ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಂಬಿಡ್ಬೋದು. ಸೊ ಮಾಡ್ಕೊಳ್ಳಿ ಅಲ್ವಾ, ಈಸಿ. ಈಗ ನಿಮ್ಮ ಮುಂದೆನೇ ನಾನು ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರೆಡಿ ಇದೆ, ನನ್ನ ಕೈಯಲ್ಲಿ ರೆಡಿ ಇದೆ. ಅಪ್ಲೈ ಮಾಡ್ಕೋಬೇಕಾದ್ರೆ ಈ ರೀತಿ ಸ್ವಲ್ಪ ಕೈನ ಸ್ಟಿರ್ ಮಾಡಿ, ಅಂದರೆ ತಿರುಗಿಸಿ, ಯಾಕಂದರೆ ಕೆಳಗಡೆ ಆ ರೆಸಿಡ್ಯೂ ಎಲ್ಲ ಕೆಳಗಡೆ ಹೋಗಿ ನಿಂತಿರುತ್ತೆ at the bottom of this bowl. ನಾನು ಕೈಯಿಂದನೇ ಹಚ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನಿಮಗೇನು ಗ್ಲೌಸ್ ಬೇಕಾದ್ರೆ ಹಾಕ್ಕೊಂಡು ಹಚ್ಕೊಳ್ಳಿ.
ಬನ್ನಿ ಹಾಗಾದರೆ ಹಚ್ಕೊಳ್ಳೋಣ. ಅದೇ ರೀತಿ ಇದರಿಂದ ಯಾವ ಯಾವ ರೀತಿ ಬೆನಿಫಿಟ್ಸ್ ಆಗುತ್ತೆ, ಎಷ್ಟು ಲಾಂಗ್ ಲಾಸ್ಟಿಂಗ್ ಇದೆ ಈ ಹೇರ್ ಡೈ ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಕಂಪ್ಲೀಟಾಗಿ ನೋಡಿ. ಇದು ನೋಡಿದ ತಕ್ಷಣ ಇದನ್ನ ಟ್ರೈ ಮಾಡಿ. ಹೇಗೂ ಸಂಡೇ ಈಗಲೇ ಮಾಡ್ಕೊಂಬಿಡಿ ಅಲ್ವಾ, ಮಾಡ್ಕೊಡ್ತೀರಾ ತಾನೇ? ಸರಿ ಬನ್ನಿ ಹಾಗಾದರೆ ಹಚ್ಕೊಳ್ತೀನಿ, ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ.
ನಾನಿವತ್ತು ಪ್ರಿಪೇರ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ತಾ ಇರುವಂತಹ ಈ hair dye with coconut oil, ಇದು ಕೂದಲಿಗೆ ತುಂಬಾ ನರಿಷ್ಮೆಂಟ್ ಕೊಡುತ್ತೆ. Not only turning the white hairs into black, ಇದು ಕೂದಲಿಗೆ ನರಿಷ್ಮೆಂಟ್ ಕೊಡುತ್ತೆ ಫ್ರೆಂಡ್ಸ್. ನೀರುಳ್ಳಿ ಸಿಪ್ಪೆನ ನಾವು ಬಿಸಾಕ್ತೀವಿ, ಬಟ್ ಇದನ್ನು ಈ ರೀತಿ ಬ್ಲ್ಯಾಕ್ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿರುವಂತಹ ಒಂದು ಐರನ್ ಅಂಶ, ಜಿಂಕ್ ಅಂಶ ಕೂದಲಿಗೆ ನರಿಷ್ಮೆಂಟ್ ಕೊಡುತ್ತೆ. ಇದು ಗ್ರ್ಯಾಜುವಲಿ ಗ್ರೇ ಹೇರ್ಸ್ನ ಬ್ಲ್ಯಾಕ್ ಹೇರ್ನಾಗಿ ಟರ್ನ್ ಔಟ್ ಮಾಡೋಕ್ಕೆ ತುಂಬಾ ಸಹಾಯಕಾರಿ. ಇನ್ನು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿದ್ರೆ ಅದು ಕೂಡ ನಮ್ಮ ಕೂದಲಿಗೆ ನರಿಷ್ಮೆಂಟ್ ಕೊಡೋದಲ್ಲದೆ ಕೂದಲಿನ ಒಂದು ಬುಡಕ್ಕೆ ಸ್ಟ್ರೆಂಥನಿಂಗ್ ಕೊಡುತ್ತೆ. ಮೆಂತೆಕಾಳಿನ ಪೌಡರ್ ಅಥವಾ ಮೆಂತೆಕಾಳು ಡ್ರೈ ರೋಸ್ಟ್ ಮಾಡಿಕೊಂಡು ಬ್ಲ್ಯಾಕ್ ಮಾಡಿಕೊಂಡು ಕೂಡ ಇದನ್ನ ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ಇದೆಲ್ಲದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ಕೂಡ ಹಾಕ್ಕೊಂಡು ನೀವು ನೋಡಿದ್ರಿ ಮೆಂತೆಕಾಳಿನ ಒಂದು ಪುಡಿ ಕೂಡ ಬ್ಲ್ಯಾಕ್ ರೋಸ್ಟ್ ಆಗಿದ್ರಿಂದ ಇದು ಕೂಡ ಕೂದಲಿಗೆ ಗಟ್ಟಿಮುಟ್ಟಾಗಿ ಇರುವಂತೆ ಮಾಡುತ್ತೆ ಹಾಗೂ ಕೂದಲನ್ನ ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯಕಾರಿ. ಟೋಟಲಿ ಇದನ್ನ ನಾವು ಕೊಬ್ಬರಿಎಣ್ಣೆಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ. ಸೊ that ಇದು ಕೊಬ್ಬರಿಎಣ್ಣೆ ಬೆರೆಯೋದ್ರಿಂದ ಇದಕ್ಕೆ ಇನ್ನೂ ಪವರ್ ಜಾಸ್ತಿ ಆಗುತ್ತೆ, ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಡ್ರೈ ಹೇರ್ ಇದ್ರೂ ಕೂಡ ಅದಕ್ಕೆ ಮಾಯ್ಶ್ಚರೈಸಿಂಗ್ ಕೊಟ್ಟು ಕೂದಲು ಬೆಳೆಯೋದಲ್ಲದೆ ಬ್ಲ್ಯಾಕ್ ಹೇರ್ಸ್ ಶಾಶ್ವತವಾಗಿ ಇರುತ್ತೆ. ವಾರಕ್ಕೆ ಒಂದೇ ಒಂದು ಸಾರಿ ಇದನ್ನ ಹಚ್ತಾ ಹೋಗ್ಬಿಟ್ರೆ ಖಂಡಿತವಾಗಿಯೂ ಗ್ರ್ಯಾಜುವಲಿ ನಿಮಗೆ ಬಿಳಿ ಕೂದಲು ಸಮಸ್ಯೆನೇ ಇರಲ್ಲ, ಕೂದಲು ಉದುರೋ ಸಮಸ್ಯೆನೇ ಇರಲ್ಲ ಹಾಗೂ ಸರ್ವತೋಮುಖವಾಗಿ ಇದು ತುಂಬಾ ಒಳ್ಳೆಯದು ಫ್ರೆಂಡ್. ಈಗಾಗಲೇ ನನ್ನ ಅಕ್ಕಪಕ್ಕದ ನೇಬರ್ಸ್ ಕೂಡ, ಸಬ್ಸ್ಕ್ರೈಬರ್ಸ್ ಕೂಡ ಡೈರೆಕ್ಟಾಗಿ ಭೇಟಿಯಾಗಿ ಅಥವಾ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕೂಡ ಬಂದು ಇಮೇಲ್ ಮುಖಾಂತರ ನನಗೆ ಹೇಳ್ತಾ ಇದ್ದಾರೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ. ಪ್ಲೀಸ್ ಕರೆಕ್ಟಾಗಿ ನೋಡಿ ಇದನ್ನ ಅಪ್ಲೈ ಮಾಡ್ಕೊಳ್ಳಿ, ನಿಮಗೂ ಕೂಡ ಬೆಸ್ಟ್ ರಿಸಲ್ಟ್ ಸಿಗುತ್ತೆ, ಇದಕ್ಕೆ ನಾನು ಗ್ಯಾರಂಟಿ. ಇದರಿಂದ ಒಂದು ಪ್ರಯೋಜನವನ್ನು ಪಡ್ಕೊಂಡಿರುವಂತಹ ಜನ ಕೂಡ ನನಗೆ ಹೇಳ್ತಾ ಇದ್ದಾರೆ. ಸೊ ಇದನ್ನ ಯಾರ್ಯಾರು ನೋಡಿ ಅಪ್ಲೈ ಮಾಡಿಕೊಂಡು ನಿಮಗೆ ರಿಸಲ್ಟ್ ಸಿಕ್ಕಿದೆಯೋ thank you so much. ಇದನ್ನ ನೀವು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನನ್ನ ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಕೈಯಲ್ಲೂ ನೋಡ್ಬೋದು ಯಾವ ರೀತಿ ಅಂಶ ಇದೆ ಅಂತ, ನೀವು ಇದನ್ನ ಟ್ರೈ ಮಾಡಿ.
ನೀವು ನೋಡಿದ್ರಿ, ನಾನು ಅಪ್ಲೈ ಮಾಡಿಕೊಂಡೆ ಅಲ್ವಾ, ನಿಮ್ಮ ಮುಂದೆನೇ ಅಪ್ಲೈ ಮಾಡಿಕೊಂಡೆ. ಇದು ಪಾಸಿಬಲ್ ನೀವು ಸಂಜೆ ಹೊತ್ತು ಹಚ್ಕೊಂಡು ಪೂರ್ತಿ ನೈಟ್ ಬಿಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಡೇ ಬೇಕಾದರೆ ನೀವು ತಲೆ ಸ್ನಾನ ಮಾಡ್ಕೊಂಡ್ಬಿಡ್ಬೋದು. ಇಲ್ಲ ನಮ್ಮ ಹತ್ರ ಅಷ್ಟೊಂದು ಟೈಮ್ ಇಲ್ಲ ಅಂತ ಅನ್ನೋರು ಬೇಕಾದರೆ ನೀವೇನು ಮಾಡಿ ಅಂದರೆ ಹಚ್ಕೊಂಡು ಒಂದು ಅಟ್ಲೀಸ್ಟ್ ಒಂದು 2 ಅವರ್ಸ್ ಆದರೂ ಬಿಟ್ಬಿಟ್ರೆ ಇದಕ್ಕೆ ಒಂದು ರಿಸಲ್ಟ್ ಲಾಂಗ್ ಲಾಸ್ಟಿಂಗ್ ಆಗುತ್ತೆ. ತುಂಬ ದಿನ ಇದು ಚೆನ್ನಾಗಿ ಹಾಗೇ ಒಂದು ಬ್ಲ್ಯಾಕಿಶ್ನೆಸ್ ಹಾಗೆ ಇರುತ್ತೆ. ಸೊ ನಿಮ್ಮ ಅನುಕೂಲ, ರಾತ್ರಿ ಪೂರ್ತಿ ಇಟ್ಕೊಳ್ಳಿ ಅಥವಾ ಒಂದು 2 ಅವರ್ಸ್ ಬಿಟ್ಟು ನಾರ್ಮಲ್ ಶ್ಯಾಂಪು ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಕೊಂಬಿಡಿ. ಖಂಡಿತವಾಗಿಯೂ ನಿಮಗೆ ರಿಸಲ್ಟ್ ಸಿಗುತ್ತೆ. ಮಾಡಿ ನೋಡಿ. ವಿಡಿಯೋ ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡಿದ್ರೆ ನಿಮಗೆ ಏನೂ ಅರ್ಥ ಆಗಲ್ಲ. I am telling you, please ಕಂಪ್ಲೀಟಾಗಿ ನೋಡಿ ಹಾಗೂ ಕಂಪ್ಲೀಟಾಗಿ ಅರ್ಥ ಮಾಡಿಕೊಂಡು ಅದಾದಮೇಲೆ ನೀವು ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನಾನು ನಿಮಗೆ
ಹೇರ್ ವಾಶ್ ಮಾಡ್ಕೊಂಡಾದ ನಂತರ ನಿಮ್ಗೆ ಬಂದು ಕಾಣ್ತೀನಿ, ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching. This is Lekha Priya's Multi purpose channel for your
use ಮಾಡ್ತಾ ಇರಿ friends. ಒಂದ್ಸಲ ಯೂಸ್ ಮಾಡಿದ್ರೆ ನಮ್ಗೆ ಏನು ರಿಸಲ್ಟ್ ಕಾಣಲಿಲ್ಲ ಅಂತ ಅನ್ಬೇಡಿ. ಇದು ನಾನು ತೋರಿಸೋಂತಹ ಈಚ್ ಆ್ಯಂಡ್ ಎವ್ರಿ ವಿಡಿಯೋ ಆಯುರ್ವೇದಿಕಲಿ ಪ್ರೂವ್ ಆಗಿದೆ. ನೀವು ಒಂದೇ ಸಲ ಯೂಸ್ ಮಾಡಿ ನಿಮ್ಗೆ ರಿಸಲ್ಟ್ ಸಿಗಲಿಲ್ಲ ಅಂದರೆ ನಾನು ಏನೂ ಮಾಡೋಕ್ಕಾಗಲ್ಲ, ಓಕೆನಾ? ಸೊ ಅಟ್ಲೀಸ್ಟ್ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇದ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ, ಗಮನಾರ್ಹವಾದ ಶಾಶ್ವತವಾದ ರಿಸಲ್ಟ್ ಸಿಗುತ್ತೆ. ನಾನೀಗ ಹಚ್ಕೊಂಡಿದ್ದೀನಿ, ಹಚ್ಕೊಂಡು ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ಲಿಟ್ರಲಿ ನನ್ನ ಕೂದಲು ಒಣಗಿದೆ. ನಿಮಗೆ ರಿಸಲ್ಟ್ ತೋರಿಸ್ತಾ ಇದ್ದೀನಿ, ನೋಡಿ ನೋಡಿ ನೋಡಿ. ಸಿಲ್ಕಿ ಶೈನಿ ಕೂದಲು ನಂದಾಗಿದೆ. ಆ್ಯಕ್ಚುಲಿ ನಾನು ಒಣಗಿದ ತಕ್ಷಣ ನಿಮ್ಗೆ ತೋರಿಸ್ತಾ ಇಲ್ಲ, ಆಚೆ ಕಡೆ ಹೋಗಿ ಬಂದೆ ನಾನು, ಸ್ವಲ್ಪ ಎಲ್ಲೋ ಕೆಲಸ ಇತ್ತು ಬ್ಯಾಂಕ್ ಹತ್ರ, ಸೊ ಅಲ್ಲಿಗೆ ಹೋಗಿ ಬಂದೆ ನೋಡಿ. ಸೊ ಇಂಥ ಒಂದು ಪ್ಯಾಕ್ನ ನೀವು ಮನೇಲಿ ಪ್ರಿಪೇರ್ ಮಾಡ್ಕೊಂಡು ಯಾಕೆ ಹಚ್ಕೋಬಾರ್ದು? To get a best result ಹಚ್ಕೊಳ್ಳಿ ಮಾಡಿಕೊಂಡು. ಮಕ್ಕಳಿಗೂ ಹಚ್ಚಿ, ಬಾಲ ನೆರೆ ಆಗಿರುತ್ತೆ, ವಯಸ್ಸಾದವರು ಹಚ್ಕೋಬಹುದು. ಇದೇನಪ್ಪ ಬಿಳಿ ಕೂದಲಂತೂ ಬೇಜಾರಾದರೆ ಇಂಥದ್ದು ಹಚ್ಕೊಂಡು ನೀವು ಬಿಳಿ ಕೂದಲು ಸಮಸ್ಯೆಯಿಂದ ದೂರ ಮಾಡ್ಕೊಳ್ಳಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Please do supporting and share the video ನಿಮ್ಮೆಲ್ಲ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all.